ದ್ವಾರಕೀಶ್ ಅವರ ಹುಟ್ಟೂರಾದಂಥ ಹುಣಸೂರಿನಿಂದ ಅವರೊಂದಿಗೆ ಒಡನಾಟವನ್ನು ಇಟ್ಕೊಂಡಿದ್ದಂತಹ ಲೋಕೇಶ್ ಬಾಬು ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ ಸರ್.
ಈಗ ದ್ವಾರಕೀಶ್ ಅವರು ನಮ್ಮನ್ನ ಆಗ್ಲೇ ಇರುವಂಥದ್ದು, ಅವರ ಜೊತೆಗಿನ ನಿಮ್ಮ ನೆನಪುಗಳನ್ನ ಹೇಳ್ಬಹುದಾ ಅಂತ.
ಸರ್, ಬಹಳ ವರ್ಷಗಳ ಹಿಂದಿನ ಮಾತು ಸರ್.
ಹ್ಮ್
ದ್ವಾರಕೀಶ್ ಅವರು ಆವಾಗ ಉತ್ತುಂಗದ ಶಿಖರದಲ್ಲಿದ್ರು.
ಹ್ಮ್
ಅವರ ಒಂದೆರಡು ಚಿತ್ರಗಳು, ಅವ್ರ ಮಕ್ಕಳು ಮಾಡಿದಂತ ಚಿತ್ರಗಳು ಬಾಕ್ಸ್ ಆಫೀಸ್ ನಲ್ಲಿ ಸ್ವಲ್ಪ ಕೆಳಮಟ್ಟಕ್ಕೆ ಹೋದಾಗ ದ್ವಾರಕೀಶ್ ಅವರು ನಿಜವಾಗ್ಲೂ ಎಲ್ಲವನ್ನ ಕಳ್ಕೊಂಡವ್ರು ಸರ್.
ಹ್ಮ್ ಹ್ಮ್ ಹ್ಮ್
ಅವರೊಬ್ಬ ಮೇರು ನಟರಾಗಿ ನಾನು ಹುಣಸೂರಿನಲ್ಲಿ ಒಬ್ಬ ಸ್ಥಳೀಯ ಟಿವಿ ನಿರೂಪಕನಾಗಿ ಕೆಲಸ ಮಾಡ್ತಾ ಇದ್ದೆ ಸರ್.
ಹ್ಮ್ ಹ್ಮ್
ಅವರ ಜೊತೆನಲ್ಲಿ ನಾನು ಸಂದರ್ಶನ ಸಹ ಮಾಡಿದೆ.
ಹ್ಮ್
ಅಷ್ಟು ಮೇರು ನಟರ ಮತ್ತೆ ನಿರ್ಮಾಪಕ ನಿರ್ದೇಶಕರಾಗಿದ್ರು ಸಹ ಸ್ವಲ್ಪನೂ ಗರ್ವವಿಲ್ಲದಂತ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನಮ್ ಜೊತೆನಲ್ಲಿದ್ರು ಸರ್.
ಹ್ಮ್ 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 ಹ್ಮ್
ಸರ್, ಅಂತ ಒಬ್ಬ ಒಳ್ಳೆ ವ್ಯಕ್ತಿ. ಅವರ ಸೋದರಳಿಯ ಹುಣಸೂರು ಬ್ರಾಹ್ಮಣರ ಬೀದಿನಲ್ಲಿ ಅವರು ಹುಟ್ಟಿದಂತ ಊರಿನಲ್ಲಿ ಇದ್ದಂತ ಮನೆಯಲ್ಲಿ ಅಲ್ಲಿ ಗುರುರಾಜ್ ಅಂತ ಅವರೊಬ್ರಿದ್ರು.
ಹ್ಮ್ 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 ಹ್ಮ್
ಅವರು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಅರ್ಚಕರು ಸರ್.
ಹ್ಮ್
ಅವರು ಅವ್ರ ಒಡನಾಟ ಅಂದ್ರ ಅವ್ರು ನನ್ನ ಬಹಳ ಆತ್ಮೀಯ ಗೆಳೆಯರು ಸರ್.
ಹ್ಮ್ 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 ಹ್ಮ್
ಅವರು ಹುಣಸೂರಿಗೆ ಬಂದಾಗ್ಲೂ ನನ್ನನ್ನು ಅವ್ರನ್ನ ಪರಿಚಯ ಮಾಡಿಸಿದ್ರು. ಅವ್ರ ಮುಖಾಂತರನೇ ನಾನು ಇಲ್ಲಿ ನಮ್ಮ ಸ್ಥಳೀಯ ಚಾನೆಲ್ ನಲ್ಲಿ ಒಂದು ಸಂದರ್ಶನ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಸರ್.
ಹ್ಮ್ ಹ್ಮ್
ಬಹಳ ಒಳ್ಳೆ ವ್ಯಕ್ತಿ ಸರ್. ಅಂತ ಒಂದು ದೊಡ್ಡ ನಿರ್ಮಾಪಕರಾಗಿದ್ರು ನಮ್ಮ ಸ್ಥಳೀಯ ಚಾನೆಲ್ ನಲ್ಲಿ ನಿಮ್ದೊಂದು ಸಂದರ್ಶನ ಕೊಡಿ ಸರ್ ನಮ್ಮ ವೀಕ್ಷಕರಿಗಾಗಿ ಅಂತ ಹೇಳಿದಾಗ ಸ್ವಲ್ಪನೂ ಅಹಂಕಾರ ಮಾಡಿದವರಲ್ಲ ಸರ್ ಅವರು.
ಹ್ಮ್ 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 ಹ್ಮ್
ಅಂತ ಒಳ್ಳೆ ವ್ಯಕ್ತಿ.
ಅವರು ಹುಣಸೂರಲ್ಲಿ ಚುನಾವಣೆಗೂ ಕೂಡ ನಿಂತಿರ್ತಾರೆ.
ಹಾ ಸರ್, ಹೌದು ಸರ್, ಹೌದು ಸರ್, ಅದು ಹೇಳ್ಬೇಕು ಅಂತಿದ್ದು.
ಹಾ
ಆ, ಅದೇನೋ ಸರ್, ತಮಿಳ್ನಾಡಿನಲ್ಲಿ ಚಲನಚಿತ್ರ ನಟರುಗಳು ನಿಂತ್ಕೊಂಡ್ರೆ ಅವ್ರ ಜೊತೆನಲ್ಲಿ ಮತದಾರರು ಸ್ಪಂದಿಸ್ತಾರೆ ಅಂತ ಕಾಣಿಸುತ್ತೆ.
ಹ್ಮ್
ಆ, ಇಲ್ಲಿ ದ್ವಾರಕೀಶ್ ಅವರು ಸಹ ಅವರು ವಿಧಾನಸಭಾ ಚುನಾವಣೆಗೆ ನಿಲ್ತೀನಿ ಅಂತ ಹೇಳಿ ಆಸೆಯನ್ನ ವ್ಯಕ್ತಪಡಿಸಿದಾಗ ನಾವೆಲ್ಲ ಅವ್ರ ಜೊತೆನಲ್ಲಿದ್ದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ರಾಜಕೀಯನೇ ಬೇರೆ, ಸಿನಿಮಾ ರಂಗನೇ ಬೇರೆ ಸರ್. ಜನ ಅವ್ರಿಗೆ ಕೈ ಹಿಡಿಲಿಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಹ್ಮ್ ಆಮೇಲೆ ಅಲ್ಲಿ ಒಂದು ಆಗ ದ್ವಾರಕೀಶ್ ಅವರು ಚಿತ್ರರಂಗದಲ್ಲಿ ಅವರೊಂದು ಮಾತು ಹೇಳ್ತಾ ಇದ್ರು ಸರ್, ನಾನು ಎಲ್ಲಿ ಹಣವನ್ನ ಕಳ್ಕೊಂಡಿದ್ದೀನೋ ಅಲ್ಲೇ ಹಣವನ್ನ ಪುನಃ ನಾನು ಹುಡುಕಿ ತಗೊಳ್ತೀನಿ ಅಂತ ಹೇಳಿ.
ಹ್ಮ್ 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 ಹ್ಮ್
ಆಗ ಇಲ್ಲಿ ಹುಣಸೂರಿಗೆ ಬಂದಾಗ ಸರ್, ಅವರು ವಿಧಾನಸಭಾ ಚುನಾವಣೆ ನಿಲ್ಲುವಂತ ಒಂದು ಎರಡು ತಿಂಗಳು ಮೂರು ತಿಂಗಳು ಮುಂಚೆ ನಮ್ ಜೊತೆನಲ್ಲಿ ಮಾತಾಡುವಾಗ ಚುನಾವಣೆಗೆ ನಿಲ್ತೀನಿ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಆಗ ಅವ್ರ ಕೈನಲ್ಲಿ ಏನು ಇರ್ಲಿಲ್ಲ. ಕಾರ್ಯಕ್ರಮ ಮುಗಿದಾಗ ಕೊನೆ ಹಂತದಲ್ಲಿ ಇದ್ದಾಗ ಸಂದರ್ಶನದಲ್ಲಿ ಅವ್ರಿಗೆ ನಾವು ಸನ್ಮಾನ ಮಾಡಿದ್ವು.
ಹ್ಮ್ ಹ್ಮ್
ಅವ್ರೊಂದು ಮಾತು ಹೇಳಿದ್ರು ಸರ್, ಇಲ್ಲಿ ನನಗೆ ಈ ತರ ಶಾಲ್ ಹೊದಿಸುವವರು, ಪೇಟ ಮ- ಹೊದಿಸುವವರು, ಹಾರ ಹಾಕೋರು ಬಹಳಷ್ಟು ಮಂದಿ ಇದ್ರು ಸಹ ಸರ್, ಅವೆಲ್ಲ ತಗೊಂಡೋಗಿ ನಾನು ಗುಡ್ಡೆ ಹಾಕ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇದೇ ಒಂದು ಕವರ್ ನಲ್ಲಿ ಹಾಕಿ ಒಂದು ನಾಲ್ಕಾಸು ಕಲಾವಿದರಿಗೆ ಕೊಟ್ರೆ ಕಲಾವಿದರು ನಿಜವಾಗ್ಲೂ ಉದ್ಧಾರ ಆಗ್ತಾರೆ ಅಂತ ಸರ್.
ಹ್ಮ್ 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 ಹ್ಮ್
ಆ ಮಾತು ನಿಜವಾಗ್ಲೂ ಬಹಳ ಅರ್ಥಗರ್ಭಿತವಾದ ಮಾತು ಸರ್ ಅದು.
ಹ್ಮ್
ನಾನು ಒಬ್ಬ ಕಲಾವಿದ, ಬಹಳಷ್ಟು ಜನ ಕಲಾವಿದರು ಸಹ ಇದೇ ಮಾತನ್ನ ಹೇಳ್ತಾರೆ. ಎಲ್ಲ ತಗೊಂಡೋಗಿ ಅಲ್ಲಿ ಸನ್ಮಾನ ಮಾಡಿದ್ದನ್ನೆಲ್ಲ ತಗೊಂಡು ಒಂದ್ ಕಡೆ ಗುಡ್ಡೆ ಹಾಕಿ ಬಿಸಾಕ್ಬೇಕಷ್ಟೆ.
ಹ್ಮ್ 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 ಹ್ಮ್
ಕಲಾವಿದ್ರ ನೋವು ಕಲಾವಿದರಿಗೆ ಗೊತ್ತು.
ಹ್ಮ್
ಆ ಮೇರು ನಟನಿಗೆ ಸ್ವಲ್ಪನೂ ಅಹಂಕಾರ ಇರ್ಲಿಲ್ಲ.
ಹ್ಮ್
ಅವ್ರು ಕಳ್ಕೊಂಡಿದ್ದ ಜಾಗದಲ್ಲೇ ಪುನಃ ಆಪ್ತ ಮಿತ್ರನ ಚಿತ್ರ ಮಾಡಿದ್ರಲ್ಲ ಸರ್, ಅದು ಅವಾಗ ಶೂಟಿಂಗ್ ನಡೀತಾ ಇತ್ತು.
ಹ್ಮ್ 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 ಹ್ಮ್
ಅಲ್ಲೇ ಅವರು ಸಂಪಾದನೆ ಮಾಡಿದ್ರಲ್ಲ ಸರ್.
ಹೌದು, ಅವರು ಹುಣಸೂರಲ್ಲಿ ಚುನಾವಣೆಗೆ ನಿಂತಹ ಸಂದರ್ಭದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರು ಪ್ರಚಾರ ಎಲ್ಲ ಮಾಡ್ತಾರೆ. ಚಿತ್ರನಟರೆಲ್ಲರೂ ಕೂಡ ಅಲ್ಲಿ ಅವರ ಒಂದು ಪ್ರಚಾರಕ್ಕೆ ಅಂತ ಹೇಳಿ ಬಂದಿದ್ದು, ಆ ಒಂದು ನೆನಪುಗಳು ಹೆಂಗಿತ್ತು ಅಂತ
ಸರ್? ಅವಾಗ ಶ್ರುತಿ ಅವರು ಬಂದಿದ್ರು, ಬಹಳಷ್ಟು ಜನ ನಟರುಗಳು ಬಂದು ದ್ವಾರಕೀಶ ಪರವಾಗಿ ಪ್ರಚಾರ ಮಾಡಿದ್ರು ಸರ್.
ಹ್ಮ್
ಇಲ್ಲಿ ಹುಣಸೂರು ನನ್ನ ಹುಟ್ಟೂರು ಹುಟ್ಟೂರು ಅಂತಂದ್ರು.
ಹ್ಮ್
ಹುಣಸೂರಿಗೆ ದ್ವಾರಕೀಶ್ ಅವರು ಚಿತ್ರರಂಗದಲ್ಲಿ ಕೊಡುಗೆಯನ್ನ ಕೊಟ್ಟು ಹುಣಸೂರಿನ ಮೇಲ್ಮಟ್ಟಕ್ಕೆ ತಗೊಂಡೋದಂತ ಕೆಲಸವನ್ನು ಮಾಡಿದವರು.
ಹ್ಮ್
ಆ, ರಾಜಕೀಯದಲ್ಲಿ ಇದ್ದಾಗ ಅದು ಬರೋದಕ್ ಮುಂಚೆನು ಹುಣಸೂರಿಗೆ ಏನು ಮಾಡ್ಲಿಲ್ಲ ಅನ್ನೋ ಒಂದು ಮಾತಿತ್ತು.
ಹ್ಮ್ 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 ಹ್ಮ್
ಏಕಾಏಕಿ ಹುಣಸೂರಿಗೆ ಬಂದ್ರೆ ಆ ನಟನೆನೇ ಬೇರೆ, ಆ, ಚಿತ್ರರಂಗನೇ ಬೇರೆ, ಹಾಗೆ ಮತ್ತೆ ರಾಜಕೀಯನೇ ಬೇರೆ ಸರ್.
ಹ್ಮ್ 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 ಹ್ಮ್
ನೀವು ಇಲ್ಲಿಗೆ ಏನ್ ಕೊಡುಗೆ ಕೊಟ್ಟಿದ್ದೀರಿ ಅಂತ ಅವ್ರ ಹೆಸರನ್ನ ಮಾಡಿಕೊಟ್ರು.
ಹ್ಮ್
ಬಹಳ ನಿರ್ಮಾಪಕ ನಿರ್ದೇಶಕರಾಗಿ ಹುಣಸೂರಿನ ಈ ಹೆಸರನ್ನ ಉತ್ತುಂಗಕ್ಕೇರಿಸಿದ್ರು.
ಹ್ಮ್. ಹ್ಮ್
ಆಮೇಲೆ ಆ ವ್ಯಕ್ತಿ ಬಗ್ಗೆ ನಾವ್ ಹೇಳ್ಬೇಕು ಅಂತಂದ್ರೆ ಸರ್, ಬಹಳ ಹಿರಿಯರು.
ಹ್ಮ್. ಹ್ಮ್
ನಾವು ಸರ್ ತಮ್ಮನ್ನ ನೋಡ್ಲಿಕ್ಕೆ ಬರ್ತೀವಿ ಅಂದಾಗ ನಾನು ಆ ಕಾರ್ಯಕ್ರಮ ಮುಗಿದು ಒಂದ್ ಎರಡ್ ಮೂರ್ ತಿಂಗಳಾಗಿರ್ಬೋದು, ಬೆಂಗಳೂರಿಗೆ ಹೋಗಿದ್ದೆ.
ಹ್ಮ್
ಆವಾಗ ಅವರ ಮನೆಗೆ ಹೋಗಿರುವಾಗ, ಏ ಲೋಕೇಶ್ ಅಣ್ಣ ಅವ್ರು ಬಂದ್ರು, ಲೋಕೇಶ್ ಅಣ್ಣ ಅವ್ರು ಬಂದ್ರು, ಯೋಗೇಶ್ ಬಾಯ್ಲಿ, ಅವ್ರಿಗೆ ಹಾಲ್ ಕೊಡು, ಟೀ ಕೊಡು, ನಿಜವಾಗ್ಲೂ ನಮ್ಗನ್ನ ಉಪಚರಿಸಿದಂತ ರೀತಿ ನಾವೇನೇನು ಅಲ್ಲ ಅವ್ರ ಎದುರುಗಡೆ.
ಹ್ಮ್ ಹೌದು ಹೌದು ಹೌದು
ಅಂತ ಒಬ್ಬ ಒಳ್ಳೆ ವ್ಯಕ್ತಿ ಸರ್ ಅವರು. ಇವತ್ತು ನಮ್ಮ ಕನ್ನಡ ಚಿತ್ರರಂಗದಿಂದ ಆ ದೂರ ಆಗಿ ಜನಗಳ ಮನಸ್ಸಿನಲ್ಲಿ ಶಾಶ್ವತ ಉಳಿದ್ರು ಸಹ ಸರ್, ನಾವು ಒಬ್ಬ ಸಣ್ಣ ಕಲಾವಿದರು, ಒಬ್ಬ ಸಂದರ್ಶನ ಮಾಡಿದವರು, ನಿಜವಾಗ್ಲೂ ನಮ್ಮ ಸ್ಟುಡಿಯೋದಲ್ಲಿ ಅವ್ರು ನಡ್ಕೊಂಡಂತ ರೀತಿ ದೊಡ್ಡ ನಟರಿಗೆಲ್ಲ ಮಾದರಿ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಅವರ ಸೊಸೆ, ಸೋದರ ಸೊಸೆ ನಾಗರತ್ನ ಅವರು ಅಂತ ಬ್ರಾಹ್ಮಣರ ಬೀದಿನಲ್ಲೇ ಇದ್ರು.
ಹ್ಮ್. ಹ್ಮ್
ಅವ್ರು ಬೆಳೆದಂತ ಜಾಗದಲ್ಲೇ ನಾವು ಮತ್ತೆ ಶ್ರೀಯುತ ಗುರುರಾಜ್ ಅವರು ಬ್ರಾಹ್ಮಣರ ಬೀದಿನಲ್ಲಿ ಓಡಾಡಿದವರು.
ಹ್ಮ್
ಬಹಳ ಖುಷಿ ಆಗುತ್ತೆ ಸರ್ ಅಂತ ಒಬ್ಬ ಸಾಮಾನ್ಯ ಸರಳ ವ್ಯಕ್ತಿ ದೂರಾಗಿದ್ದು ಕನ್ನಡ ಚಿತ್ರರಂಗಕ್ಕೆ ನಿಜವಾಗ್ಲೂ ಒಂದು ತುಂಬಲಾಗದ ನಷ್ಟ ಸರ್.
ಹ್ಮ್ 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 ಹ್ಮ್.
ಅವರು ಕನ್ನಡದಲ್ಲಿ ಪ್ರಥಮವಾಗಿ ಫಾರಿನ್ ಅಲ್ಲಿ ಅಂದ್ರೆ ವಿದೇಶದಲ್ಲಿ ಚಿತ್ರೀಕರಣ ಮಾಡಿದಂತ ಮೊದಲ ವ್ಯಕ್ತಿ ಅವರು.
ಹೌದು ಹೌದು ಹೌದು.
ಆಫ್ರಿಕಾದಲ್ಲಿ ಶೀಲಾ ಅನ್ನೋ ಒಂದು ಚಿತ್ರ ಮಾಡಿದ್ರು.
ಹ್ಮ್
ಯಾವ ನಿರ್ಮಾಪಕರು ಸಹ ಒಂದು ನಲವತ್ತು ಚಿತ್ರನ ಮಾಡ್ಬೇಕು ಅಂತಂದ್ರೆ ಬಹಳ ಕಷ್ಟ ಇದೆ ಅಲ್ವಾ ಸರ್?
ಹೌದು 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 ಸರ್.
ನಿಜವಲ್ಲ ದ್ವಾರಕೆ
ಅದರಲ್ಲೂ ದ್ವಾರಕೀಶ್ ಅವರು ಅಂದಾಗ ಸಾಕಷ್ಟು ಏಳು ಬೀಳುಗಳನ್ನ ನೋಡಿರುವಂತಹ ನಿರ್ಮಾಪಕ ಅವರು. ಎಷ್ಟೋ ಸಿನಿಮಾಗಳಲ್ಲಿ ಕಳ್ಕೊಳ್ತಾರೆ, ಎಷ್ಟೋ ಸಿನಿಮಾಗಳಲ್ಲಿ ಮತ್ತೆ ಗೆಲ್ತಾರೆ. ಜೊತೆಗೆ ವಿಷ್ಣುವರ್ಧನ್ ಅವರ ಒಡನಾಟವೂ ಕೂಡ ಅವ್ರಿಗಿರುತ್ತೆ. ಎಲ್ಲ ಒಂದು ರೀತಿ ಬಹಳ ಉತ್ತಮ ಮಟ್ಟದಲ್ಲಿತ್ತು. ಆದ್ರೂ ಕೂಡ ಇವತ್ತು ದ್ವಾರಕೀಶ್ ಅವ್ರನ್ನ ಕಳೆದುಕೊಂಡಿದ್ದು ನಿಜವಾಗ್ಲೂ ಬಹಳ ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು. ಧನ್ಯವಾದ ಆ, ಲೋಕೇಶ್ ಅವರು.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.